ನಮಸ್ಕಾರ ವೀಕ್ಷಕರೇ. ಪಾಕಿಸ್ತಾನ ವೈರಿ ರಾಷ್ಟ್ರ ಅಲ್ಲ, ಅದು ನೆರೆಯ ರಾಷ್ಟ್ರ. ಅವರ ಜೊತೆಗೆ ಶಾಂತಿಯಿಂದ ಇರಬೇಕು ಅಂತ ಕಿವಿ ಮಾತು ಹೇಳೋ ಬುದ್ಧಿವಂತರು ಭಾರತದಲ್ಲಿ ಕಮ್ಮಿ ಏನೂ ಇಲ್ಲ. ಪಾಕಿಸ್ತಾನ ಭಾರತಕ್ಕೆ ತೊಂದರೆ ಕೊಡೋದು ಹಾಗಿರ್ಲಿ, ಪಾಕಿಸ್ತಾನದ ಒಳಗಿರೋ ಬಹುಸಂಖ್ಯಾತರಾದರೂ ನೆಮ್ಮದಿಯಿಂದ ಇದ್ದಾರಾ ಅಂತ ಕೇಳಿದ್ರೆ ಇಲ್ಲ ಅನ್ನೋದಕ್ಕೆ ದೊಡ್ಡ ಉದಾಹರಣೆ ಸಿಗ್ತಾ ಇದೆ. ಧರ್ಮದ ಹೆಸರಲ್ಲಿ ಪಾಕ್ ಯೂಟ್ಯೂಬರ್ ಒಬ್ಬಳನ್ನ ಕೆಣಕೋಕೆ ಬಂದ ಕಿಡಿಗೇಡಿಗೆ ಆಕೆ ಸರಿಯಾಗಿ ಚಳಿ ಬಿಡಿಸಿದ್ದಾಳೆ. ಸುತ್ತ ಹತ್ತಾರು ಮಂದಿ ಇದ್ರೂ ಹೆದರದೆ ಧೈರ್ಯವಾಗಿ ಆತ ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರ ನೀಡಿದ್ದಾಳೆ. ಇನ್ನೊಂದೆಡೆ ಮೊನ್ನೆ ಮೊನ್ನೆಯಷ್ಟೇ ಪಾಕಿಸ್ತಾನದ ಯುವತಿಯೊಬ್ಬಳಿಗೆ ಭಾರತದಲ್ಲಿ ಹೃದಯ ಕಸಿ ಮಾಡಿ ಜೀವ ಉಳಿಸಲಾಗಿತ್ತು. ಅದರ ವಿರುದ್ಧವೂ ಪಾಕ್ನ ಕೆಲ ಕಿಡಿಗೇಡಿಗಳು ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಇನ್ನೊಂದೆಡೆ ಪ್ರಧಾನಿ ಮೋದಿ ರಾಹುಲ್ ಹಾಗೂ ಪಾಕ್ ಜೊತೆಗಿನ ನಂಟನ್ನ ಬಿಚ್ಚಿಟ್ಟಿದ್ದಾರೆ. ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಪಾಕ್ ಅದೆಷ್ಟೇ ವಿಧ್ವಂಸಕ ಕೃತ್ಯ ನಡೆಸಿದ್ರು ಅದನ್ನ ವೈರಿ ರಾಷ್ಟ್ರ ಅಂತ ಕರಿಬೇಡಿ ಅನ್ನೋದಕ್ಕೆ ಒಂದಷ್ಟು ಜನರು ನಮ್ಮ ದೇಶದಲ್ಲಿದ್ದಾರೆ. ಒಂದ್ ವೇಳೆ ಪಾಕ್ನ ಉಗ್ರರು ನಮ್ಮ ದೇಶದೊಳಗೆ ನುಗ್ಗಿ ಸೈನಿಕರನ್ನ ಕೊಂದು ಜನಸಾಮಾನ್ಯರನ್ನ ಹತ್ಯೆಗೈದ್ರು ಅವರ ಜೊತೆ ಶಾಂತಿಯಿಂದ ವರ್ತಿಸಿ ಯಾರೋ ಒಬ್ರು ಹಾಗೆ ಮಾಡಿದ್ರು ಅಂತ ಇಡೀ ದೇಶವನ್ನ ದೂರೋದು ಎಷ್ಟು ಸರಿ ಅನ್ನೋರು ಇದ್ದಾರೆ. ಆದ್ರೆ ಇಷ್ಟೆಲ್ಲಾ ಓಲೈಕೆಗೆ ಪಾಕಿಸ್ತಾನ ಯೋಗ್ಯನಾ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳ್ಬೋದು. ಅಲ್ಲಿರೋ ಹಿಂದೂಗಳ ಪರಿಸ್ಥಿತಿ ಏನಾಗಿದೆ ಅನ್ನೋದು ಗೊತ್ತಿರೋ ವಿಚಾರವೇ. ಹೋಗ್ಲಿ, ಕನಿಷ್ಠ ಪಕ್ಷ ಅಲ್ಲಿನ ಬಹುಸಂಖ್ಯಾತ ಮಹಿಳೆಯರು ಚೆನ್ನಾಗಿದ್ದಾರಾ ಅಂತ ಕೇಳಿದ್ರೆ ಇಲ್ಲ ಅನ್ನೋದಕ್ಕೆ ಉದಾಹರಣೆ ಸಿಗ್ತಾ ಇದೆ. ಪಾಕ್ನ ಯೂಟ್ಯೂಬರ್ ಶೈಲಾ ಖಾನ್ ಎನ್ನುವವಳಿಗೆ ಕಿಡಿಗೇಡಿಯಿಂದ ತೊಂದರೆಯಾಗಿದ್ದು ಆತನಿಗೆ ಸರಿಯಾಗಿ ಜಾಡಿಸಿದ್ದಾಳೆ. ಈ ವಿಡಿಯೋ ಸೋಷಿಯಲ್ ಮೀಡಿಯಾ ತುಂಬಾ ಹರಿದಾಡ್ತಾ ಇದ್ದು ಆಕೆಯ ದಿಟ್ಟತನವನ್ನ ಎಲ್ಲರೂ ಹೊಗಳ್ತಾ ಇದ್ದಾರೆ. ಶೈಲಾ ಖಾನ್ ಪ್ಯಾಲೆಸ್ತೀನ್ ಹಾಗೂ ಇಸ್ರೇಲ್ ವಾರ್ ಬಗ್ಗೆ ಜನರನ್ನ ಮಾತನಾಡಿಸ್ತಾ ಇರ್ತಾಳೆ. ಈ ವೇಳೆ ಒಬ್ಬ ವ್ಯಕ್ತಿ ನಮಗೆ ದೇಶ ಮುಖ್ಯ ಅಲ್ಲ, ಮೊದಲು ನೀನು ದುಪ್ಪಟ್ಟ ಧರಿಸುವಂತ ಆತನ ಮೈಮೇಲಿದ್ದ ಶಾಲನ್ನ ಆಕೆಗೆ ಹೊದಿಸ್ತಾನೆ. ಇದು ಆಗಿದ್ದೇ ತಡ ಶುರುವಾಗುತ್ತೆ ನೋಡಿ ಶೈಲಾ ಖಾನ್ ಅಬ್ಬರ. ನನ್ನ ಬಟ್ಟೆಯನ್ನ ನಿರ್ಧರಿಸೋದಕ್ಕೆ ನೀನ್ಯಾರು? ನನ್ನ ಮೈ ಮೇಲೆ ಒಂದು ದುಪ್ಪಟ್ಟ ಇರೋದು ಕಾಣ್ತಾ ಇಲ್ವಾ ಅಂತ ಪ್ರಶ್ನಿಸ್ತಾಳೆ. ಅಲ್ಲದೆ ಹೀಗೆ ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳ ಮೈ ಮೇಲೆ ಕೈ ಹಾಕೋದಕ್ಕೆ ನಿನಗೆ ಅಧಿಕಾರ ಕೊಟ್ಟಿದ್ದು ಯಾರು? ಇದನ್ನ ನಿನಗೆ ಕಲಿಸಿದ್ದು ಯಾರು ಅಂತ ಪ್ರಶ್ನೆ ಮಾಡಿದ್ದಾಳೆ. ನೀನು ನನ್ನ ರಕ್ತ ಸಂಬಂಧಿ ಅಲ್ಲ, ನನ್ನ ಅಣ್ಣ ಅಂತೂ ಅಲ್ಲವೇ ಅಲ್ಲ. ಎಷ್ಟು ಧೈರ್ಯ ಇದ್ರೆ ನನ್ನ ಮೈ ಮುಟ್ತೀಯಾ ನೀನು? ಬಿಟ್ರೆ ಊರಲ್ಲಿರೋ ಎಲ್ಲಾ ಹೆಣ್ಣು ಮಕ್ಕಳ ಮೈ ಮೇಲೂ ಕೈ ಹಾಕ್ತೀಯಾ ಅಂತ ಪ್ರಶ್ನೆ ಮಾಡಿದ್ದಾಳೆ. ಆಕೆ ಪ್ರಶ್ನೆ ಮಾಡಿದ್ದಕ್ಕೆ ಉತ್ತರಿಸಲಾಗದೆ ಆತ ತಡಬಡಾಯಿಸಿದ್ದಾನೆ. ಸುತ್ತ ನೆರೆದಿದ್ದ ನೂರಾರು ಜನರು ಒಂದೂ ಮಾತನಾಡದೆ ಸುಮ್ಮನಿರ್ತಾರೆ. ಈ ವೇಳೆ ಅಲ್ಲಿ ಬರೋ ಮತ್ತೊಬ್ಬ ಹೆಣ್ಣು ಶೈಲಾ ಖಾನ್ ಪರವಾಗಿ ನಿಲ್ತಾರೆ. ದುಪ್ಪಟ್ಟ ಹೊದಿಸಿದ್ದ ಯುವಕನಿಗೆ ಬುದ್ಧಿ ಹೇಳೋ ಅವರು ನಿರೂಪಕಿ ಕೇಳಿದ್ದ ಪ್ರಶ್ನೆಗೆ ಉತ್ತರ ಕೊಡು, ಅದನ್ನ ಬಿಟ್ಟು ಆಕೆ ಯಾವ ಬಟ್ಟೆ ಧರಿಸಿದ್ದಾಳೆ ಅನ್ನೋದು ನಿನಗೆ ಯಾಕೆ? ಅವರವರ ಬಟ್ಟೆ ಅವರವರ ಇಷ್ಟ, ಅದನ್ನ ಪ್ರಶ್ನೆ ಮಾಡೋ ಹಕ್ಕು ನಿನಗಿಲ್ಲ ಅಂತ ಬುದ್ಧಿ ಹೇಳಿದ್ದಾಳೆ. ನಿನಗೆ ಹೆಣ್ಣು ಮಕ್ಕಳ ಮೇಲೆ ಕಾಳಜಿ ಇರೋದು ಒಳ್ಳೇದೆ, ಆದ್ರೆ ಕಂಡ ಕಂಡವರ ಮೇಲೆ ಕೈ ಹಾಕೋ ಮಟ್ಟಕ್ಕೆ ಇಳಿಯಬಾರದು.
ಗೌರವ ಕೊಡೋದನ್ನ ಕಲಿಬೇಕು ಅಂತ ಹೇಳಿದ್ದಾಳೆ. ಇಷ್ಟಕ್ಕೆ ಸುಮ್ಮನಾಗದ ಶೈಲಾ ಖಾನ್, ಪಾಕಿಸ್ತಾನದಲ್ಲಿ ಕಳ್ಳತನ, ಕೊಲೆ, ಸುಲಿಗೆ ಮಾಡ್ತಾ ಇರೋರೆಲ್ಲ ಗಂಡಸರೇ, ಹೆಣ್ಣು ಮಕ್ಕಳ್ಯಾರು ಅಂತ ಕೆಲಸದಲ್ಲಿ ತೊಡಗಿಲ್ಲ. ನಿಮ್ಮಂತವರು ನಮಗೆ ಬುದ್ಧಿ ಹೇಳೋದಕ್ಕೆ ಬರ್ತೀರಾ? ಒಂದು ಹೆಣ್ಣಿನ ಸುತ್ತ 400 ಜನ ಸುತ್ತುವರಿದು ಧಮಕಿ ಹಾಕ್ತೀರಾ? ನಿಮ್ಮನ್ನ ನೋಡಿ ಇಡೀ ಜಗತ್ತೇ ನಗ್ತಾ ಇದೆ ಅಂತ ಆತನಿಗೆ ಜಾಡಿಸಿದ್ದಾಳೆ ಶೈಲಾ ಖಾನ್. ಇದಿಷ್ಟೇ ಅಲ್ಲದೆ ಪಾಕಿಸ್ತಾನದ ಎಜುಕೇಶನ್ ಸಿಸ್ಟಮ್ ಸರಿ ಇದ್ದಿದ್ರೆ ಇವರೆಲ್ಲ ಹೀಗೆ ಆಗ್ತಾ ಇರ್ಲಿಲ್ಲ ಅಂತ ಓಪನ್ ಆಗಿ ಹೇಳಿ ಅಲ್ಲಿನ ಪರಿಸ್ಥಿತಿಯನ್ನ ಬಿಚ್ಚಿಟ್ಟಿದ್ದಾಳೆ ಶೈಲಾ ಖಾನ್. ಅಲ್ಲಿರೋ ಕೆಲವರ ಮನಸ್ಥಿತಿ ಹೇಗಿದೆ ಅನ್ನೋದನ್ನ ಶೈಲಾ ಖಾನ್ ಬಿಚ್ಚಿಟ್ಟಿದ್ದಾಯ್ತು. ಈಗ ಮತ್ತೊಂದಷ್ಟು ವಿಕೃತ ಮನಸ್ಸುಗಳು ಮುನ್ನೆಲೆಗೆ ಬರ್ತಾ ಇವೆ. ಎಲ್ರಿಗೂ ಗೊತ್ತಿರೋ ಹಾಗೆ ಬರ್ಬಾತಾಗಿರೋ ಪಾಕಿಸ್ತಾನದಲ್ಲಿ ಕಾಫಿ ಟೀಗೂ ಎಷ್ಟು ಹಣ ಕೊಡಬೇಕು ಅನ್ನೋದು. ಅಂಥದ್ರಲ್ಲಿ ಅಲ್ಲಿನ ವೈದ್ಯಕೀಯ ಸೌಲಭ್ಯ ಚೆನ್ನಾಗಿದೆಯಾ ಅಂತ ಕೇಳಿದ್ರೆ ಅಲ್ಲಿರೋ ಜನರೇ ನಗೋಕೆ ಶುರು ಮಾಡ್ತಾರೆ. ಅಂಥದ್ರಲ್ಲಿ ಪಾಕಿಸ್ತಾನದ ಕರಾಚಿಯಲ್ಲಿ ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿದ್ದ ಆಯೇಷಾ ಅನ್ನೋ ಯುವತಿ ಜೀವ ಉಳಿಸಿಕೊಳ್ಳೋದಕ್ಕಾಗಿ ಭಾರತಕ್ಕೆ ಬರ್ತಾಳೆ. ಆಕೆ ಬಂದಿದ್ದು ವೈರಿ ರಾಷ್ಟ್ರದಿಂದ ಆದ್ರೂ ಒಂದು ಜೀವದ ಬೆಲೆ ಗೊತ್ತಿರೋ ಭಾರತದ ಮಣ್ಣಿನ ವೈದ್ಯರು ಜೀವ ಉಳಿಸೋ ವಿಚಾರದಲ್ಲಿ ತಾರತಮ್ಯವನ್ನ ಮಾಡೋದಿಲ್ಲ. ಚೆನ್ನೈನಲ್ಲಿ ಆಕೆಗೆ ಬದಲಿ ಹೃದಯ ಜೋಡಣೆ ಯಶಸ್ವಿಯಾಗುತ್ತೆ. ಆಕೆಗೆ ಹೊಸ ಹೃದಯ ಜೋಡಿಸಿ ಮರುಜೀವ ಕೊಡ್ತಾರೆ ಚೆನ್ನೈನ ವೈದ್ಯರು. ಇದರಿಂದ ಸಂತಸಗೊಂಡ ಆಕೆ ಹಾಗೂ ಆಕೆಯ ಕುಟುಂಬಸ್ಥರು ಭಾರತಕ್ಕೆ ಹಾಗೂ ವೈದ್ಯರಿಗೆ ಧನ್ಯವಾದವನ್ನ ತಿಳಿಸಿರ್ತಾರೆ. ಇದೆಲ್ಲ ನಿನ್ನೆ ಮೊನ್ನೆ ಆಗಿರೋ ಘಟನೆಗಳು. ಆದ್ರೆ ಇದೇ ವಿಷಯದ ಸಂಬಂಧ ಪಾಕಿಸ್ತಾನದಲ್ಲಿ ನಡೆದಿರೋದೇ ಬೇರೆ. ಯಾವಾಗ ಈ ಸುದ್ದಿ ಎಲ್ಲೆಡೆ ಹರಡಿ ವಿಶ್ವದಾದ್ಯಂತ ಭಾರತದ ಮೇಲೆ ಗೌರವ ಹೆಚ್ಚಾಯಿತೋ, ಪಾಕಿಸ್ತಾನದಲ್ಲಿ ಕೆಲವರಿಗೆ ಉರಿ ಹೊತ್ತುಕೊಂಡಿದೆ. ಈ ಸಂಬಂಧ ಪಾಕಿಸ್ತಾನದ ಇಮಾಮ್ ಒಬ್ಬ ಆಕೆ ವಿರುದ್ಧ ಕಿಡಿ ಕಾರ್ತಾ ಇದ್ದಾನೆ. ಆಯೇಷಾಗೆ ಹಿಂದೂ ಹೃದಯವನ್ನ ಜೋಡಿಸಲಾಗಿದೆ. ಆ ಹೃದಯ ಈ ಹಿಂದೆ ಮೂರ್ತಿಗಳಿಗೆ ನಮಸ್ಕಾರ ಮಾಡಿರುತ್ತೆ. ಅದನ್ನ ಜೋಡಿಸಿಕೊಂಡು ಬಂದಿರೋದು ಧರ್ಮ ವಿರೋಧಿ ನಡೆ. ಮೊದಲನೇದಾಗಿ ಬದಲಿ ಅಂಗ ಜೋಡಣೆ ನಮ್ಮ ಪದ್ಧತಿಯಲ್ಲಿ ಇಲ್ಲವೇ ಇಲ್ಲ. ಈ ರೀತಿ ಮಾಡೋದು ದೊಡ್ಡ ಅಪರಾಧ ಅಂತ ಹೇಳ್ತಾ ಇದ್ದಾನೆ. ಅಷ್ಟೇ ಅಲ್ಲದೆ ಪಾಕಿಸ್ತಾನವೇ ಸರಿಯಿಲ್ಲ, ಬರೀ ನಾಮಕಾವಸ್ಥೆಗೆ ಇಸ್ಲಾಂ ರಾಷ್ಟ್ರ, ಆದ್ರೆ ಇಲ್ಯಾರು ಸರಿಯಾಗಿ ಧರ್ಮ ಪಾಲನೆ ಮಾಡ್ತಾ ಇಲ್ಲ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾನೆ. ಈಗ ಈ ವಿಚಾರ ಸಾರ್ವಜನಿಕ ವಲಯದಲ್ಲಿ ಹಲವು ಆಯಾಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ಅದೇನಂದ್ರೆ, ಹಿಂದೂ ಧರ್ಮದಲ್ಲಿ ಒಂದು ಚಿಕ್ಕ ತಪ್ಪು ನಡೆದರೂ ಅದನ್ನ ದೊಡ್ಡದು ಮಾಡಿ ಸನಾತನ ಧರ್ಮವೇ ಸರಿಯಿಲ್ಲ ಅನ್ನೋದಕ್ಕೆ ಕಾದು ಕುಳಿತಿರೋ ವರ್ಗವಿದೆ. ಅಂತವರೆಲ್ಲ ಈಗ ಈ ಬಗ್ಗೆ ಯಾಕೆ ದನಿ ಎತ್ತೋದಿಲ್ಲ ಅಂತ ಜನರು ಚರ್ಚೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಕಲ್ಲಂಗಡಿಗೆ ಕಣ್ಣೀರಿಟ್ಟವರು ಪಾಕಿಸ್ತಾನದ ಹುಡುಗಿಗೆ ಜೀವ ಉಳಿಸಿದ ಭಾರತದ ಬಗ್ಗೆ ಒಂದೇ ಒಂದು ಹೆಮ್ಮೆಯ ಮಾತನ್ನ ಯಾಕೆ ಆಡೋದಿಲ್ಲ ಅಂತಲೂ ಚರ್ಚೆ ಮಾಡ್ತಾ ಇದ್ದಾರೆ. ಈ ಮಧ್ಯೆ ಫುಲ್ ಡೇರಿಂಗ್ ಆಗಿ ಒಂದೊಂದೇ ವಿಚಾರಗಳನ್ನ ಜನತೆಗೆ ಮುಟ್ಟಿಸ್ತಾ ಇರೋ ಪ್ರಧಾನಿ ಮೋದಿ ಈಗ ಇನ್ನೊಂದು ಪ್ರಮುಖ ವಿಚಾರವನ್ನ ಹೇಳಿದ್ದಾರೆ. ಅದೇನಂದ್ರೆ, ವಿವಿಧ ಪಕ್ಷಗಳ ಜೊತೆ ಮೈತ್ರಿ ಮಾಡಿಕೊಂಡು ಚುನಾವಣಾ ಅಖಾಡಕ್ಕಿಳಿದಿರೋ ಕಾಂಗ್ರೆಸ್ ಪಾಕಿಸ್ತಾನದ ಜೊತೆಗೂ ಮೈತ್ರಿ ಮಾಡಿಕೊಂಡಿದೆ ಅಂತ. ಈ ಬಗ್ಗೆ ಸ್ಪಷ್ಟನೆ ನೀಡಿರೋ ಪ್ರಧಾನಿ ಮೋದಿ, ಆಂಟಿ ಇಂಡಿಯಾ ಲೀಡರ್ ಅಂತಲೇ ಎನಿಸಿಕೊಂಡಿರೋ ಪಾಕಿಸ್ತಾನದ ಫವಾದ್ ಚೌಧರಿ ರಾಹುಲ್ ಗಾಂಧಿಯನ್ನ ಹಾಡಿ ಹೊಗಳ್ತಾ ಇದ್ದಾರೆ. ಗಾಂಧಿ ಕುಟುಂಬದ ರಾಜಕುಮಾರನನ್ನ ಪ್ರಧಾನಿ ಸೀಟ್ನಲ್ಲಿ ಕೂರಿಸಬೇಕು ಅಂತ ಪಾಕಿಸ್ತಾನವು ಹಂಬಲಿಸ್ತಾ ಇದೆ ಅಂತ ಹೇಳಿದ್ದಾರೆ.
ಅಲ್ಲದೆ ಭಾರತದಲ್ಲಿ ಕಾಂಗ್ರೆಸ್ ಕುಗ್ಗಿದಷ್ಟು ಅತ್ತ ಪಾಕಿಸ್ತಾನದ ಆರ್ತನಾದ ಹೆಚ್ಚಾಗ್ತಾ ಇದೆ. ಇದರಿಂದಲೇ ಗೊತ್ತಾಗುತ್ತೆ ಇವರಿಬ್ಬರ ಮಧ್ಯೆ ಅದೆಂತ ಲಿಂಕ್ ಇದೆ ಅನ್ನೋದು ಅಂತ ಟೀಕಿಸಿದ್ದಾರೆ. ಅಂದಹಾಗೆ ಪಾಕಿಸ್ತಾನಕ್ಕೂ ಕಾಂಗ್ರೆಸ್ಗೂ ಲಿಂಕ್ ಇದೆ ಅನ್ನೋ ವಿಚಾರ ಈಗ ರಿವೀಲ್ ಆಗ್ತಾ ಇರೋದೇನಲ್ಲ, ಈ ಹಿಂದೆಯೂ ಇದಕ್ಕೆ ಸಾಕಷ್ಟು ಸಾಕ್ಷಿಗಳಿದ್ವು. ಮೊನ್ನೆ ಮೊನ್ನೆಯಷ್ಟೇ ಎಲೆಕ್ಟೋರಲ್ ಬಾಂಡ್ ರಿಲೀಸ್ ಆದಾಗಲೂ ಪಾಕಿಸ್ತಾನ್ ಮೂಲದ ಕಂಪನಿಯಿಂದ ಕಾಂಗ್ರೆಸ್ ಅಕೌಂಟ್ಗೆ ಅಪಾರ ಪ್ರಮಾಣದಲ್ಲಿ ಹಣ ಬಂದಿರೋದು ಗೊತ್ತಾಗಿತ್ತು. ಆದ್ರೆ ಈ ಬಗ್ಗೆ ಕಾಂಗ್ರೆಸ್ ಒಂದೇ ಒಂದು ಸ್ಟೇಟ್ಮೆಂಟ್ ನೀಡದೆ ಜಾರಿಕೊಂಡಿತ್ತು. ಈಗ ಪ್ರಧಾನಿ ಮೋದಿ ಪಾಕ್ ಕಾಂಗ್ರೆಸ್ ನಂಟಿನ ಇನ್ನೊಂದು ವಿಚಾರವನ್ನ ಹೇಳಿದ್ದು ಹಳೆಯ ವಿಚಾರಗಳೆಲ್ಲ ಮತ್ತೆ ಜನರು ನೆನಪಿಸಿಕೊಳ್ಳುವಂತೆ ಮಾಡಿದ್ದಾರೆ. ಇನ್ನು ಪಾಕಿಸ್ತಾನ ಕಂಪ್ಲೀಟ್ ಬರ್ಬಾದಾಗಿದೆ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ ಕೂಡ ಸಿಗ್ತಾ ಇದೆ. ಒಂದು ಕಡೆ ಪಾಕಿಸ್ತಾನದ ಆಂಟಿ ಇಂಡಿಯನ್ಸ್ ರಾಹುಲ್ ಗಾಂಧಿಯನ್ನ ಹಾಡಿ ಹೊಗಳ್ತಾ ಇದ್ರೆ, ಅಲ್ಲಿನ ದೇಶಪ್ರೇಮಿಗಳು ತಮ್ಮ ದೇಶ ಯಾಕೆ ಹೀಗಾಗಿದೆ ಅನ್ನೋದರ ಬಗ್ಗೆ ತಲೆಕೆಡಿಸಿಕೊಂಡಿದ್ದಾರೆ. ಪಾಕಿಸ್ತಾನದ ವಿಪಕ್ಷ ನಾಯಕ ಮೌಲಾನಾ ಫಜ್ಲೂರ್ ರೆಹಮಾನ್ ನಮ್ಮ ದೇಶದ ವಾಸ್ತವ ಸ್ಥಿತಿ ಬಗ್ಗೆ ಕಿಡಿಕಾರಿದ್ದಾರೆ. ಭಾರತ ಸೂಪರ್ ಪವರ್ ರಾಷ್ಟ್ರ ಆಗೋದಕ್ಕೆ ಗುರಿ ಇಟ್ಟುಕೊಂಡು ಕೆಲಸ ಮಾಡ್ತಾ ಇದೆ. ಆದ್ರೆ ನಾವು ಮಾತ್ರ ಫಂಡ್ಗಾಗಿ ಅವರಿವರ ಹತ್ತಿರ ಬೇಡಿಕೊಳ್ಳುವ ಪರಿಸ್ಥಿತಿ ಬಂದಿದೆ. ನಮ್ಮನ್ನ ಬೇರೆ ಯಾರೋ ಕಂಟ್ರೋಲ್ ಮಾಡ್ತಾ ಇದ್ದು ನಾವು ಅವರು ಆಡಿಸಿದಂತೆ ಕುಣಿತಾ ಇದ್ದೀವಿ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮೌಲಾನಾ ಹೇಳಿದ ವಿಚಾರ ಏನೇ ಆಗಿದ್ರೂ ಪಾಕಿಸ್ತಾನ ಸದ್ಯ ಭಿಕ್ಷುಕ ರಾಷ್ಟ್ರ ಆಗಿದೆ ಅನ್ನೋದು ಗ್ಯಾರಂಟಿ ಅಂತ ಗೊತ್ತಾಗ್ತಾ ಇದೆ. ಒಂದರ್ಥದಲ್ಲಿ ಹೇಳಬೇಕು ಅಂದ್ರೆ ಪಾಕಿಸ್ತಾನದ ಸತ್ಪ್ರಜೆಗಳಿಗೆ ಅವರ ದೇಶದ ಮೇಲೆ ಇಷ್ಟವಿಲ್ಲ. ಆದ್ರೆ ನಮ್ಮಲ್ಲಿರೋ ಕೆಲವರು ಮಾತ್ರ ಬರ್ಬಾದಾಗಿರೋ ದೇಶಕ್ಕೆ ಜೈಕಾರ ಹಾಕೋದಕ್ಕೆ ಸದಾ ತುದಿಗಾಲಲ್ಲಿ ನಿಂತಿರ್ತಾರೆ. ನಿರ್ಗತಿಕ ದೇಶದ ಮೇಲೆ ಪ್ರೀತಿ ತೋರಿಸಿ ಅನ್ನ ಕೊಟ್ಟ ಭೂಮಿಗೆ ದ್ರೋಹ ಮಾಡೋ ಬದಲು ಸ್ವಲ್ಪ ನಿಯತ್ತಿದ್ರೆ ನಮ್ಮ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ತಾ ಇತ್ತು ಅನ್ನೋದು ಭಾರತೀಯರ ಅಭಿಪ್ರಾಯ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.